So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದ್ರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಏನು ಹೇಳಕ್ಕೆ ಹೊಂಟು ಅನ್ನೋದು ನಿಮ್ಗೆ ಗೊತ್ತೈತಿ. ಆಲ್ರೆಡಿ ನೀವು ತಮ್ನೇಲ್ ನೋಡಿರ್ತೀರಿ. ಆ ಒಂದು ತಮ್ನೇಲ್ನ್ಯಾಗ ನಾ ಏನಂತ ಹಾಕಿನಪ್ಪ ಅಂದ್ರೆ, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಥವಾ ನಿಮ್ಮ ಒಂದು ಫ್ರೆಂಡ್ ಏನಾರ ಯೂಟ್ಯೂಬ್ ಚಾನಲ್ ಮಾಡಿದ್ರಪ್ಪ ಅಂದ್ರೆ, ಅವರು ಒಂದು ವಿಡಿಯೋ ಆಗಿರ್ಬೋದು, ನೀವು ಒಂದು ಚಾನಲನ್ನು ವೀಡಿಯೋಗಳಾಗಿರ್ಬೋದು, ಯಾವ ವೈರಲ್ ಹಾಕಿರಂಗಿಲ್ಲ. ಸೊ ಫ್ರೆಂಡ್ಸ, ಈ ಥರ ನೀವು ವೈರಲ್ ಆಗಬೇಕಂದ್ರೆ ಏನು ಮಾಡಬೇಕು, ಯಾವ ಒಂದು ಟ್ರಿಕ್ ಯೂಸ್ ಮಾಡಿದ್ರೆ ನಿಮ್ಮ ಒಂದು ಚಾನಲ್, ನಿಮ್ಮ ಒಂದು ವಿಡಿಯೋಗಳು ವೈರಲ್ ಆಕಾವ ಅನ್ನೋಕೆ ಇವತ್ತಿನ ಒಂದು ವಿಡಿಯೋದಾಗ ಕೆಲವೊಂದಿಷ್ಟು ಟಿಪ್ಸ್, ಅಂದ್ರೆ ಒಂದು 2-3 ಟಿಪ್ಸ್ ಹೇಳ್ತೀನಿ. ಆ ಒಂದು ಟಿಪ್ಸ್ ಫಾಲೋ ಮಾಡಿರಿ. ಇಲ್ಲಾಂದ್ರೆ ನೀವು ಒಂದು ತಿಂಗಳದಾಗ ಅಥವಾ ಒಂದು 2-3 ತಿಂಗಳದಾಗ ನಿಮ್ಮ ಒಂದು ಚಾನಲ್ದಾಗ ಕೆಲವೊಂದಿಷ್ಟು ವಿಡಿಯೋಗಳು ಹೈಲೈಟ್ಸ್ ಆಗುವಂಥದ್ದು ಮತ್ತು ಟ್ರೆಂಡಿಂಗ್ನಾಗ ಬರುವಂಥವು, ರ್ಯಾಂಕಿಂಗ್ನಾಗ ಬರುವಂಥದ್ದು ನೀವು ಆರಾಮಾಗಿ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಯಾವ ಥರ ಒಂದು ಟ್ರಿಕ್ಕು, ಯಾವ ಥರ ಒಂದು ಫಾಲೋ ಮಾಡೋದು ಅಂತೇಳಿ ಈ ಒಂದು ವಿಡಿಯೋ ನೀವು ಪೂರ್ತಿಯಾಗಿ ನೋಡಿದ್ರೆ ಅಷ್ಟೇ ನಿಮ್ಗೆ ಗೊತ್ತಾಗೈತಿ. ಈ ಒಂದು ವಿಡಿಯೋದಾಗ ನಾ ಎಲ್ಲ ಥರನೂ ಹೇಳ್ತೀನಿ, ಪೇಷನ್ಸಿಂದ ಈ ಒಂದು ವಿಡಿಯೋನ ನೋಡಿರಿ. ಮತ್ತು ಬರೀ ಮತ್ತು ತಡ ಮಾಡೋದು ಬೇಡ. ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಪೈಲ ನನ್ನ ಒಂದು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ರೆ ನೀವು ನನ್ನ ಒಂದು ಚಾನಲ್ಗೆ ಫಸ್ಟ್ ಟೈಮ್ ನೀವು ವಿಸಿಟ್ ಕೊಟ್ಟ ಮೇಲೆ ಹೋಗಿ ನೀವು ಬೇಕಾದ್ರೆ ಎಲ್ಲ ವಿಡಿಯೋಗಳನ್ನ ನೋಡ್ಕೊರಿ. ಆದಷ್ಟು ನಾನು ಇನ್ಸ್ಟಾಗ್ರಾಮ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಫೇಸ್ಬುಕ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಟೆಲಿಗ್ರಾಮ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಮತ್ತು ಏನೋ ಒಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ನಿಮಗೆ ಬೇಕಂದ್ರೂ ಯೂಟ್ಯೂಬ್ನ್ಯಾಗ ಹೊಸ ಹೊಸ ಅಪ್ಡೇಟ್ ಬಗ್ಗೆಯೂ ಮಾಹಿತಿ ಬೇಕಂದ್ರೂ ನನ್ನ ಚಾನಲ್ಗೆ ನೀವು ಕೆಳಗೆ ಬಂದು ಯಾವುದೋ ಒಂದು ವಿಡಿಯೋಕ್ಕೆ ಬಂದು ಕಮೆಂಟ್ ಮಾಡಿದ್ರು ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನೀವು ಪರ್ಸ್ನಲ್ ಇಶ್ಯೂಸ್, ನಿಮ್ಮ ಒಂದು ಮೊಬೈಲ್ದಾಗ ಏನೋ ಒಂದು ಪ್ರಾಬ್ಲಮ್ ಇದ್ರೂ ಅದಕ್ಕೂ ನಾನು ರಿಪ್ಲೈ ಮಾಡ್ತೀನಿ. ವಿಡಿಯೋ ಮಾಡಿ ಮುಂದಿನ ಅಪ್ಡೇಟ್ನ ಕೊಡ್ತಿರ್ತೀನಿ. ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬೇಕಾದ್ರೆ ನಿಮ್ಗೆ ಕೆಲವೊಂದಿಷ್ಟು ವೀಡಿಯೋಗಳನ್ನ ನಾನು ಡಿಸ್ಕ್ರಿಪ್ಷನ್ ಕೆಳಗೆ ಇಟ್ಟಿರ್ತೀನಿ, ಹೋಗಿ ನೀವು ಒಂದು ಚೆಕ್ಔಟ್ ಮಾಡ್ಕೊರಿ. ನಿಮ್ಗೆ ಬೇಕಾದ ವೀಡಿಯೋಗಳನ್ನ ಕ್ಲಿಕ್ ಮಾಡ್ಕೋಬೋದು. ಎಲ್ಲನೂ ಅರ್ನಿಂಗ್ಸ್ ಬಗ್ಗೆನೇ ಇರುತ್ತೆ ನನ್ನ ಚಾನಲ್ದಾಗ, ಬೇರೆ ಏನೂ ಇರೋದಿಲ್ಲ. ಸೊ ಫ್ರೆಂಡ್ಸ್, ಆ ವಿಷಯಕ್ಕೆ ಬರ್ನು. ಮೊದಲಿಗೆ ಬಂದುಬಿಟ್ಟು ನೀವು ಯೂಟ್ಯೂಬ್ನಾಗ ನಿಮ್ಮ ಒಂದು ವೀಡಿಯೋಗಳನ್ನ ವೈರಲ್ ಮಾಡ್ಕೋಬೇಕಂದ್ರೆ ಏನು ಮಾಡಬೇಕಪ್ಪ ಅಂದ್ರೆ, ಮೊದಲನೇದು ನಾನು ಹೇಳ್ತಿರ್ಬೋದು ನೀವು ಸ್ಟಾರ್ಟಿಂಗ್ ಬಿಗ್ನರ್ ಯೂಟ್ಯೂಬರ್. ಈಗ ನಾನು ಒಬ್ಬ ಬಿಗ್ನರ್ ಅದ ಅಂತ ತಿಳ್ಕೊರಿ, ನಾನು ಹೊಸ ಯೂಟ್ಯೂಬರ್. ಈಗ ನನಗೂ ನನ್ನ ಚಾನಲ್ದಾಗ ವೀಡಿಯೋಗಳು ವೈರಲ್ ಹಾಕಿರಂಗಿಲ್ಲ. ಮೊದಲು ನಾ ಏನು ಫಾಲೋ ಮಾಡಿನಪ್ಪ ಅಂದ್ರೆ ನಾ ಏನು ಫಾಲೋ ಮಾಡಿಲ್ಲ ಅವನ್ನ ನಿಮ್ಗೆ ಹೇಳ್ತೀನಿ, ಈಗ ಬೇರೆ ಏನು ಹೇಳೋದಿಲ್ಲ. ಕೆಲವೊಂದಿಷ್ಟು ಯೂಟ್ಯೂಬರ್ಗಳಿಗೆ ನಾನು ಕಮೆಂಟ್ ಮಾಡ್ತೀನಿ. ಒಂದನೇದು ಅಂದ್ರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳಿಗೆ, ಅಂದ್ರೆ ಯಾರ್ಯಾರು ಈಗ ನನ್ನ ಒಂದು ಇನ್ಸ್ಪಿರೇಷನ್ ಹೇಳ್ತೀನಿ, ನನ್ನ ಒಂದು ಲಕ್ಕಿ ಲಕೇಶ ಮತ್ತು ಟೆಕ್ಕಿನ ಕನ್ನಡದವರು ನನ್ನ ಒಂದು ಇನ್ಸ್ಪಿರೇಷನ್ ಅವರು. ಅವ್ರಿಗೆ ನಾ ಹೋಗಿ ಕಮೆಂಟ್ ಮಾಡ್ತಿರ್ತೀನಿ. ಅವ್ರು ಹೊಸ ಹೊಸ ಅಪ್ಡೇಟ್ ಏನಾರು ಬಂದು ಅಂದ್ರೆ, ಅವ್ರು ಹೊಸ ಹೊಸ ವೀಡಿಯೋಗಳು ಬಂದು ಅಂದ್ರೆ ನಂಗೆ ಇಷ್ಟ ಆದ್ರೆ ನಾನು ಕಮೆಂಟ್ ಮಾಡ್ತಿರ್ತೀನಿ. ಏನೇನು ಕಮೆಂಟ್ ಮಾಡ್ತಿರ್ತನಪ್ಪ ಅಂದ್ರೆ, nice for information, thanks for new update ಅಂತ ಹೇಳ್ತಿರ್ತೀನಿ. ಈ ಥರ ನಾನು ರಿಪ್ಲೈ ಅವ್ರಿಗೆ ಕಮೆಂಟ್ ಮಾಡೋದ್ರಿಂದ ಏನಾಕತ್ತಪ್ಪ ಅಂದ್ರೆ, ಅವರು ನಮಗೆ ಹಾರ್ಟ್ ಸಿಂಬಲ್ ಕೊಡ್ತಾರೆ. ಅಲ್ಲಿ ನೀವು ನೋಡ್ಬೋದು, ಹಾರ್ಟ್ ಸಿಂಬಲ್ ಮಾಡ್ತಾರೆ. ಕೆಲವೊಂದಿಷ್ಟು ಯೂಟ್ಯೂಬರ್ಗಳು ಕಮೆಂಟ್ ಮಾಡ್ತಾರೆ, ಇವರು ಕಮೆಂಟ್ ಮಾಡ್ತಾರೆ, ಇವರು ಮಾಡಂತ ಏನು ಹೇಳಂಗಿಲ್ಲ. ಇವ್ರು ಈ ಥರ ಏನು ಮಾಡ್ತಾರಲ್ಲ ನಮ್ಗೆ ರಿಪ್ಲೈನ, ಇದೇನಾಕೈತಪ್ಪ ಅಂದ್ರೆ ನಮ್ಗೆ ಮೋಟಿವ್ ಆಕೈತಿ ನಮಗೆ. ಈ ಥರ ಮೋಟಿವ್ ಅಂದ್ರೆ ಮೋಟಿವ್ನು ಆಕೈತಿ, ಮತ್ತು ನಮ್ಮ ಒಂದು ಚಾನಲ್ ಏನಾಕೈತಪ್ಪ ಅಂದ್ರೆ ಇವ್ರು ಈ ಥರ ಲೈಕ್ ಕೊಡೋದ್ರಿಂದ ಸ್ವಲ್ಪ ವೈರಲ್ ಅನ್ನೋದು ಆಕೈತಿ ನಮ್ದು. ಅಲ್ಲಿ ನಾವು ಏನು ರಿಪ್ಲೈ ಮಾಡಿರ್ತೀವಿ, ನಮ್ಮ ಒಂದು ಚಾನಲ್ದು ಯಾರೆಲ್ಲ ಕಮೆಂಟ್ಗಳು ನೋಡ್ತಿರ್ತಾರಲ್ಲ, ನಾವು ಯಾರೆಲ್ಲ ಕಮೆಂಟ್ ಮಾಡೀವಿ ಅನ್ನೋದು ಎಲ್ಲನೂ ಅಲ್ಲಿ ವೈರಲ್ ಆಕಿರ್ತಾವೆ. ಯೂಟ್ಯೂಬ್ದವರು ಇದನ್ನು ಹೇಳ್ಕೊಂಡಾರ ಅವ್ರ ಒಂದು ಅಫಿಷಿಯಲ್ ವೆಬ್ಸೈಟ್ನ್ಯಾಗ, ಜಾಸ್ತಿ ಕಮೆಂಟ್ ಮಾಡೋದ್ರಿಂದ ನಿಮ್ಮ ಒಂದು ಚಾನಲ್ ಗ್ರೋ ಆಕೈತೆ ಅಂತ ಹೇಳಿ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನ್ಯಾಗ ಹೇಳ್ಕೊಂಬಿಟ್ಟಾರ. ಅದು ಒಂದು ಇಮೇಜ್ನ ನಾನು ಹುಡುಕ್ಯಾಡಿ ಸಿಗಲಿಲ್ಲ. ನೀವು ಬೇಕಾದ್ರೆ ಇದು ಸುಳ್ಳು ಅನ್ನಿಸ್ಬೋದು, ನೀವು ಬೇಕಾದ್ರೆ ಹೋಗಿ ಚೆಕ್ಔಟ್ ಮಾಡ್ಕೊರಿ ಅದನ್ನ. ಕಮೆಂಟ್ ಜಾಸ್ತಿ ಮಾಡೋದ್ರಿಂದ ಏನಾಕೈತೆ ಅಂತೇಳಿ. ಇದು ಒಂದನೇ ಟ್ರಿಕ್ಕ. ಇನ್ನು ಎರಡನೇ ಒಂದು ಟ್ರಿಕ್ ಏನಪ್ಪ ಅಂದ್ರೆ ಟ್ರೆಂಡಿಂಗ್ನಾಗಿರುವಂಥ ವೀಡಿಯೋಗಳನ್ನ ನೀವು ಮಾಡ್ಬೇಕು. ಟ್ರೆಂಡಿಂಗ್ ಅಪ್ಡೇಟ್ ಅಂದ್ರೆ ಈಗ ವೈರಲ್ ಹೊಸ ಹೊಸ ಮೂವಿ ಬಗ್ಗೆ ಏನಾರ ಒಂದು ರಿವ್ಯೂ ಕೊಡೋದಾಗಿರ್ಬೋದು, ಹೊಸ ಹೊಸ ಟ್ರೆಂಡಿಂಗ್ ಅಪ್ಡೇಟ್. ಈಗಂತೂ ನಿಮ್ಗೆ ಗೊತ್ತೈತಿ ಇತ್ತೀಚೆಗೆ ಏನೇನು ಟ್ರೆಂಡಿಂಗ್ ಆಗೈತೆ ಅನ್ನೋದು. ಯಾವುದೋ ಎಲೆಕ್ಷನ್ ಬಗ್ಗೆ ಆಗಿರ್ಬೋದು, ರಾಜಕೀಯ ಒಳಗಾಗಿರ್ಬೋದು, ಸಿನಿಮಾ ಒಳಗಾಗಿರ್ಬೋದು, ಅಥವಾ ಟೆಕ್ನಿಕಲ್ ಫೀಲ್ಡಿನಾಗ ಆಗಿರ್ಬೋದು. ಒಟ್ಟು ಟ್ರೆಂಡಿಂಗ್ ಯಾವುದೈತಿ ಅದನ್ನು ನೀವು ವೀಡಿಯೋ ಮಾಡಿ ಹಾಕೋದು. ಇದು ಫಸ್ಟಿಗೆ ನೀವು ಸ್ಟಾರ್ಟಿಂಗ ಒಂದೇ ಕ್ಯಾಟಗರಿನ ಹಿಡ್ಯಾಕೆ ಹೋಗ್ಬೇಡ್ರಿ. ನೀವೇನು ಒಂದೇ ಕ್ಯಾಟಗರಿ ಹಿಡ್ದು ಏನು ವೀಡಿಯೋ ಮಾಡ್ತಿರಲಿ, ನಿಮ್ಮ ಒಂದು ಚಾನಲ್ದಾಗ ಗ್ರೋ ಅನ್ನೋದು ಆಗೋದಿಲ್ಲ. ಅದಕ್ಕೆ ಹೇಳಕತ್ತನು, ನೀವು ಒಂದು 2ರಿಂದ 3 ಕ್ಯಾರೆಕ್ಟ್ರ್, 2-3 ಕ್ಯಾಟಗರಿ ಒಳಗೆ ನೀವು ವೀಡಿಯೋಗಳ್ನ ಹಾಕಕ್ಕೆ ಟ್ರೈ ಮಾಡಿರಿ. ಇದು ಮೂರನೇ ಒಂದು ಟ್ರಿಕ್. ಸೊ ಫ್ರೆಂಡ್ಸ್, ಈ ಮೂರನೇ ಟ್ರಿಕ್ ಅಷ್ಟೇ ಅಲ್ಲದೆ ಇನ್ನೂ ಒಂದು ಟ್ರಿಕ್ ಐತಿ. ಯಾವುದಪ್ಪ ಅಂದ್ರೆ ಫ್ರೆಂಡ್ಸ್, ನೀವು ವೀಡಿಯೋ ಅಪ್ಲೋಡ್ ಮಾಡುವಂಥ ಟೈಮಿಂಗ್ನ ನೀವು ಫಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಒಂದೇ ಡೇಟಿ ಒಂದೇ ಟೈಮ್ ಅಂತ ಇರುತ್ತೆ, ಅದು ಒಂದೇ ಟೈಮ್ನ ನೀವು ಸೆಟ್ ಮಾಡ್ಕೋರಿ. ನೀವು ದಿನಕ್ಕೆ 2-3 ವೀಡಿಯೋ ಹಾಕ್ತಂದ್ರೆ ಏನು ಅಭ್ಯಂತರ ಇಲ್ಲ, ಯಾವಾಗ ಬೇಕಾದ್ರೂ ಹಾಕ್ರಿ. ಆದರೆ ನೀವು ಟೈಮ್ ಸೆಟ್ ಮಾಡ್ಕೋಬೇಕು. ನೀವು ಫಿಕ್ಸ್ ಈ ಒಂದು ಟೈಮಿಗೆ ನೀವು ಒಂದು ವೀಡಿಯೋ ಬರ್ತದಪ್ಪ ಅಂತೇಳಿ ನಿಮ್ಮ ಒಂದು ಆಡಿಯನ್ಸ್ಗಳಿಗೆ ಆಗಿರ್ಬೋದು, ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳಿಗೆ ಆಗಿರ್ಬೋದು, ಅದು ಗೊತ್ತಾಗ್ಬೇಕು. ಆ ಒಂದು ಟೈಮ್ನ ನೀವು ಸೆಟ್ ಮಾಡ್ಕೋಬೇಕು. ಇದು ಭಾಳ ಮಂದಿಗೆ ಜಾಸ್ತಿ ಇದನ್ನು ಮಾಡೋಂಗಿಲ್ಲ. ಕೆಲವೊಂದಿಷ್ಟು ಏನು ಮಾಡ್ತಾರಪ್ಪ ಅಂದ್ರೆ ಸ್ಕೆಡ್ಯೂಲ್ದಾಗ ಹೋಗಿರ್ತಾರೆ. ಕೆಲವೊಂದಿಷ್ಟು ಮಂದಿ ಏನು ಮಾಡ್ತಾರಪ್ಪ, ಅವ್ರು ಡೈರೆಕ್ಟಾಗಿ ಅಪ್ಲೋಡ್ ಅನ್ನೋದು ಮಾಡ್ತಾರೆ. ಸೊ ಫ್ರೆಂಡ್ಸ್, ಅದಕ್ಕೆ ಎಕರೋ ಟೈಮ್ ಅನ್ನೋದು ಕೊಡೋಂಗಿಲ್ಲ. ನೀವು ನಿಮ್ಮ ಒಂದು ಆಡಿಯನ್ಸ್ಗಳು ಯಾವ ಒಂದು ಟೈಮ್ನಾಗ ಆ್ಯಕ್ಟಿವ್ ಇರ್ತಾರೆ ಅನ್ನೋದು ನಿಮ್ಮ ಒಂದು ಸ್ಟುಡಿಯೋದಾಗ ಕೊಟ್ಟಿರ್ತಾನೆ. ಅದನ್ನು ಬೇಕಾದ್ರೆ ಮುಂದಿನ ಒಂದು ವಿಡಿಯೋದಾಗ ನಾನು ನಿಮ್ಗೆ ತೋರಿಸ್ತೀನಿ, ಅದ್ರ ಬಗ್ಗೆನೂ ವೀಡಿಯೋ ಮಾಡಿ ಹಾಕ್ತಾನೆ. ಈಗ ಬರೀ ನಿಮ್ಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅಟ್ಟ ಹೇಳತ್ನು. ಬೇಕಾದ್ರೆ ಕಮೆಂಟ್ ಮಾಡಿರಿ ಯಾವ ಥರ ನೀವು ಒಂದು ಆಡಿಯನ್ಸ್ಗಳು ಆ್ಯಕ್ಟಿವ್ ಇರ್ತಾರೆ ಯಾವ ಒಂದು ಟೈಮ್ನಾಗ ಅಂತೇಳಿ. ನಿಮ್ಗೇನೋ ಕ್ಯೂರಿಯಾಸಿಟಿ ಅನ್ನೋದು ಇತ್ತಪ್ಪ ಅಂದ್ರೆ ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತಾನೆ, ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಈಗ ಟಿಪ್ಸ್, ನೀವು ಅಪ್ಲೋಡ್ ಮಾಡುವಂಥ ವೀಡಿಯೋ ಟೈಮಿಂಗನ್ನ ನೀವು ಫಿಕ್ಸ್ ಮಾಡ್ಕೋರಿ ಯಾವ ಒಂದು ಟೈಮಿಗೆ ಅಂತೇಳಿ. ಪ್ರತಿಯೊಂದು ವೀಡಿಯೋನು ಅದ ಒಂದು ಟೈಮಿಗೆ ಬಂದು ಅಪ್ಲೋಡ್ ಆಗಬೇಕು, ಬೇರೆ ಒಂದು ಟೈಮ್ನ ನೀವು ಮತ್ತೆ ಹೆಚ್ಚಾಕ ಮಾಡೋಕೆ ಹೋಗ್ಬೇಡ್ರಿ. ಇದರಿಂದ ಏನಾಕೈತಪ್ಪ ಅಂದ್ರೆ ನಿಮ್ಮ ಒಂದು ವೀಡಿಯೋಗಳು ವೈರಲ್ ಆಕ್ಕಾವು ಮತ್ತು ಆಡಿಯನ್ಸ್ಗಳನ್ನು ನೋಡ್ತಾರೆ. ಇದೊಂದು ನಾಲ್ಕನೇ ಒಂದು ಟ್ರಿಕ್. ಇನ್ನು ಐದನೇ ಒಂದು ಟ್ರಿಕ್ ಯಾವುದಪ್ಪ ಅಂದ್ರೆ, ಸೊ ಫ್ರೆಂಡ್ಸ, ನಿಮ್ಮ ಒಂದು ವೀಡಿಯೋಗಳಿಗೆ ಏನು ನೀವು ಅಪ್ಲೋಡ್ ಮಾಡಿರ್ತಿರ್ಲೆ, ಈ ಒಂದು ವೀಡಿಯೋಗಳನ್ನ ನೀವು ಶೇರ್ ಮಾಡ್ಬೇಕು. ಶೇರ್ ಅಂದ್ರೆ ಯಾವ ಥರಪ್ಪ ಅಂದ್ರೆ ನೀವು ಪ್ರಮೋಷನ್ ಮಾಡೋದಲ್ಲ, ಇದನ್ನು ನೀವು ಒಂದು ಫೇಸ್ಬುಕ್ನ್ಯಾಗ, ನಿಮ್ಮ ಒಂದು ವಾಟ್ಸಪ್ನ್ಯಾಗ ಕೆಲವೊಂದಿಷ್ಟು ಗ್ರೂಪ್ಗಳಿಗೆ ನೀವು ಜಾಯಿನ್ ಆಗಬೇಕು. ಈ ಥರ ನೀವು ಜಾಯಿನ್ ಆಗೋದ್ರಿಂದ ಏನಾಕೈತಪ್ಪ ಅಂದ್ರೆ ಒಂದು ಲಕ್ಷಾನುಗಟ್ಲೆ ಫಾಲೋವರ್ಸ್ ಇರ್ತಾರೆ.
ಒಂದು ಉದಾಹರಣೆ ಹೇಳಕತ್ತನು, ಯಶ್ ಬಾಯ್ಸ ಮತ್ತು ಹಿಂಗೆ ಇದು ದರ್ಶನ್ ಬಾಯ್ಸ ಅಂತೇಳಿ ಕೆಲವೊಂದಿಷ್ಟು ಗ್ರೂಪ್ ಇರ್ತಾವೆ. ಈ ಒಂದಿಷ್ಟು ಗ್ರೂಪ್ನ್ಯಾಗ ನಿಮ್ಮ ಒಂದು ವೀಡಿಯೋಗಳನ್ನ ನೀವು ಶೇರ್ ಮಾಡಿರಿ. ಅಥವಾ ಟೆಕ್ನಿಕಲ್ ಫೀಲ್ಡ್ ನೀವು ಯಾವ ಒಂದು ಕ್ಯಾಟಗರಿ ಮೇಲೆ ನೀವು ವೀಡಿಯೋ ಮಾಡಿರ್ತೀರಲ್ಲ, ಆ ಒಂದು ಫೀಲ್ಡ್ ಮೇಲೆ ನೀವು ಕೆಲವೊಂದಿಷ್ಟು ಗ್ರೂಪ್ಗಳಿಗೆ ಜಾಯ್ನ್ ಆಗಿರಿ. ಆವಂಗೂ ನೀವು ಮಾಡಿ ನಡಿತೈತಿ. ಅವಾಗ ನೀವು ಕೆಲವೊಂದಿಷ್ಟು ಗ್ರೂಪ್ಗಳಿಗೆ ಏನು ಜಾಯ್ನ್ ಆಗಿರ್ತಿರಲ್ಲ, ಆ ಒಂದು ಗ್ರೂಪಿಗೆ ನಿಮ್ಮ ಒಂದು ಯೂಟ್ಯೂಬ್ ಏನು ವೀಡಿಯೋ ಅಪ್ಲೋಡ್ ಮಾಡಿರ್ತಿರಲ್ಲ, ಆ ಒಂದು ವೀಡಿಯೋಗಳನ್ನ ನೀವು ಶೇರ್ ಮಾಡ್ಬೇಕಾಕತಿ. ನೀವು ವಾಟ್ಸಪ್ನ್ಯಾಗ ಆದಷ್ಟು ಒಂದು 4-5 ಗ್ರೂಪಿಗೆ ಜಾಯ್ನ್ ಆಗಿರಿ. ಗ್ರೂಪ್ ಅಂತೂ ಎಲ್ಲರಿಗೂ ಗೊತ್ತೈತಿ, ಇಲ್ಲಾಂದ್ರೆ ಒಬ್ಬನ ವಾಟ್ಸಪ್ನ್ಯಾಗ 2ರಿಂದ 3 ಗ್ರೂಪ್ ಇರ್ತಾವೆ. ಆ ಒಂದು ಗ್ರೂಪಿಗೆ ನೀವು ಹಾಕೋದ್ರಿಂದ ಏನಾಕತ್ತಪ್ಪ ಅಂದ್ರೆ, ಇಷ್ಟ ಇದ್ದವರು ವಿಡಿಯೋ ಇನ್ನು ಇಷ್ಟ ಆದತ್ತ ಅನ್ನೋರು ಚಾನಲ್ಗೆ ಲೈಕ್ ಕೊಡ್ತಾರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಕಾರು. ಈ ಥರ ನೀವು ಒಂದು ವಿಡಿಯೋಗಳಿಗೆ ವ್ಯೂಸ್ ಅನ್ನೋದು ಬರ್ತಾವೆ. ಇನ್ನು ಆರನೇ ಒಂದು ಟ್ರಿಕ್ ಯಾವುದಪ್ಪ ಅಂದ್ರೆ, ಸೊ ಫ್ರೆಂಡ್ಸ, ನೀವು ಆಡಿಯನ್ಸ್ಗಳಿಗೆ ಯೂಸ್ಫುಲ್ ಆಗುವಂಥ ಕಂಟೆಂಟ ಕೊಡ್ಬೇಕು. ಕೆಲವೊಂದಿಷ್ಟು ನೀವು ಗೂಗಲ್ದಾಗ ಹೋಗಿ ಸರ್ಚ್ ಮಾಡ್ಕೋಬೋದು, ಅಥವಾ ನಿಮ್ಗೆ ಟ್ರೆಂಡಿಂಗ್ ಟಾಪಿಕ್ ಅಂತೇಳಿ ನೀವು ಹೋಗಿ ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಆಡಿಯನ್ಸ್ಗಳು ಜಾಸ್ತಿ ಯಾವ ಒಂದು ವಿಡಿಯೋನ ನೋಡಾಕತ್ತಾರೋ ಅಂತ ನೀವು ತಿಳ್ಕೊಬೇಕು. ನಾ ಆಗಲೇ ಹೇಳಿದ್ನಿ ಟ್ರೆಂಡಿಂಗ್ ಟಾಪಿಕ್ ಅಂತೇಳಿ. ಟ್ರೆಂಡಿಂಗ್ ಟಾಪಿಕ ಬೇರೆ, ಮತ್ತು ಈಗ ಹೇಳತ್ತಿರುವಂಥ ಟ್ರಿಕ್ಕನ್ನು ಬೇರೆ. ಟ್ರೆಂಡಿಂಗ್ ಟಾಪಿಕ್ ಯಾವ ಥರ ಬರುತ್ತಪ್ಪ ಅಂದ್ರೆ, ಟ್ರೆಂಡಿಂಗ್ನಾಗ ಇರುವಂಥ ಅಪ್ಡೇಟ್ಗಳನ್ನ ನೀವು ವಿಡಿಯೋ ಮಾಡ್ಬೇಕಾಗತ್ತೆ. ಈಗ ಮತ್ತು ಆಡಿಯನ್ಸ್ಗಳು ಇಷ್ಟ ಆಗುವಂಥ ಟಾಪಿಕ್ ಯಾವುದಪ್ಪ ಆಗತ್ತಪ್ಪ ಅಂದ್ರೆ, ಈಗ ನೀವು ಸಪೋಸ್ ನೋಡ್ಬೋದು, ಯಾವುದೋ ಒಂದು ಈಗ ಬಂದಿರುತ್ತೆ ಮ್ಯೂಸಿಕ್, ಅದು ಎಲ್ಲರಿಗೂ ಇಷ್ಟ ಆಗಿರ್ತೈತಿ. ಎಲ್ಲರಿಗೂ ಇಷ್ಟ ಆಗೋಣ ಏನು ಮಾಡ್ತೈತಪ್ಪ ಅಂದ್ರೆ, ಅದು ಎಲ್ಲ ಆಡಿಯನ್ಸ್ಗಳು ಅದನ್ನ ಸರ್ಚ್ ಮಾಡ್ತಿರ್ತಾರೆ. ಅಂದ್ರೆ ಈ ಥರನೂ ಒಂದು ಅಪ್ಡೇಟ, ಇದನ್ನು ನೀವು ಫಾಲೋ ಮಾಡಿರಿ. ನಾ ಈಗೇನು ಹೇಳಿದ್ದೆ ಒಂದು 6 ಟ್ರಿಕ್, ಈ ಒಂದು 6 ಟ್ರಿಕ್ನು ನೀವು ಫಾಲೋ ಮಾಡಿದ್ರಪ್ಪ ಅಂದ್ರೆ ವಿತಿನ್ ಒಂದು 2-3 ತಿಂಗಳದಾಗ ನಿಮ್ಮ ಒಂದು ಚಾನಲ್ ಗ್ರೋ ಅನ್ನೋದು ಆಕೈತಿ. ನೀವು ಅನ್ಕೋಬೋದು, ಕೆಲವೊಂದಿಷ್ಟು ಜನ ಏನೇನೋ ತರ್ತಾರೆ, ಕ್ಯಾಮ್ರಾ ತರ್ತಾರೋ, ಮೈಕ್ ತರ್ತಾರೋ, ಒಂದಷ್ಟು ಏನೇನೋ ತರ್ತಾರೆ ಮಟೀರಿಯಲ್ಸ ತಂದು ವೀಡಿಯೋ ಮಾಡ್ತಾರೆ, ಮಾಡಿ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡೋಣ ಏನು ಮಾಡ್ತಾರಪ್ಪ ಅಂದ್ರೆ ಕೆಲವೊಂದಿಷ್ಟು ಬ್ಯಾಡ್ ಕಮೆಂಟ್ಸ್ ಬರ್ತಿರ್ತಾವೆ. ಅಂದ್ರೆ ಅವು ವಿಡಿಯೋ ಮುಂದೆ ಮಾಡಬಾರ ಮನುಷ್ಯ ಅಂತ ಯೂಟ್ಯೂಬರ್ ಪಾಪ ಅಂತ ಅವ್ರಿಗೆ ಅವರು ಬ್ಯಾಡ್ ಕಮೆಂಟ್ಸ್ ಹಾಕಿಬಿಡ್ತಾರೆ. ಕೆಲವೊಂದಿಷ್ಟು ಮಧ್ಯವರ್ತಿಗಳು ಇರ್ತಾರೆ. ಅಂದ್ರೆ ಕೆಲವು ಚಲೋ ಚಲೋ ಆಡಿಯನ್ಸ್ಗಳಿಗೆ ರೀಚ್ ಆಗೋಗಿದ್ದ ಪೈಲ ಆದ ಒಂದಿಷ್ಟು ಮಧ್ಯವರ್ತಿಗಳಿಗೆ ರೀಚ್ ಆಗಿರ್ತಾವೆ ಅವಾಗ ಅವಾಗ ವೀಡಿಯೋಗಳು. ಅವಾಗ ಏನಾಕೈತಪ್ಪ ಅಂದ್ರೆ ಇದು ಒಂದು ಹೋಪನ್ ಹೋಗೈತಿ. ನೀವು ಆದಷ್ಟು ಐತ್ಲೆ ಫಸ್ಟಿಗೆ ನೀವು ಹೊಸ ಯೂಟ್ಯೂಬರ್ ಇರ್ತೀರಿ, ಏನೂ ಮಟೀರಿಯಲ್ ತರಕ್ಕೆ ಹೋಗ್ಬೇಡ್ರಿ. ಈಗ ನಾ ಏನು ಯೂಸ್ ವೀಡಿಯೋ ಮಾಡಕತ್ತನಲ್ಲ, ಈಗ ನನ್ನ ಕಡೆನೂ ಯಾವುದೋ ಥರ ಒಂದು ಮಟೀರಿಯಲ್ ಇಲ್ಲ. ಸ್ವಂತ ನಾ ಒಂದು ಮೊಬೈಲ್ದಾಗ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ಕೊಂಡು ನನ್ನ ಒಂದು ನ್ಯಾಚುರಲ್ ಆಗಿರುವಂಥ ವಾಯ್ಸ್ ಕೊಟ್ಟು ವೀಡಿಯೋ ಮಾಡಕತ್ತೀನಿ. ನೀವು ಮೈಕ್ ತೊಗೊಂಬಂದು, ಕ್ಯಾಮ್ರಾ ತೊಗೊಂಬಂದು, 12 ಥರ ನೀವು ಐಟಮ್ಸ್ಗಳನ್ನ ಜೋಡಿಸ್ಕೊಂಡು ವೀಡಿಯೋ ಮಾಡ್ತಂದ್ರೆ ಇದು ಭಾಳ ಕಷ್ಟ ಆಕೈತಿ. ಯಾಕಂದ್ರೆ ಫಸ್ಟಿಗೆ ವೀಡಿಯೋಗಳ್ನ ಮಾಡೋ ಹೊತ್ನ್ಯಾಗ ಸ್ಟ್ರೆಸ್ ಆಕೈತಿ ಮತ್ತು ಕಷ್ಟ ಆಕೈತಿ. ಫಸ್ಟಿಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಸಿಂಪಲ್ಲಾಗಿ ವೀಡಿಯೋ ಮಾಡೋದು ಕಲೀರಿ ಮೊದಲು. ಆಮೇಲೆ ಏನಾಕೈತಪ್ಪ ಅಂದ್ರೆ ನಿಮ್ಗೆ ಇಷ್ಟ ಬಂದಂಗೆ ನೀವು ವೀಡಿಯೋಗಳ್ನ ಮಾಡಿರಿ. ನೀವೇನು ಬೇಕು ಅದನ್ನು ಏನೇನು ತರ್ಸ್ಕೋಬೇಕು ಎಲ್ಲನೂ ನೀವು ಒಂದು ಯೂಟ್ಯೂಬ್ ಅರ್ನಿಂಗ್ಸಿಂದ ಮಾಡ್ಕೊಂಡು ಅವಾಗ ನೀವು ಏನು ಬೇಕಾದ್ರೆ ತರ್ಸ್ಕೋರಿ. ಅವಾಗ ಏನು ಕೇಳಂಗಿಲ್ಲ ನಾನು. ಈ ಸ್ಟಾರ್ಟಿಂಗ್ ನೀವು ಕೈಲೇ ರೊಕ್ಕ ಹಾಕೋದು ಬ್ಯಾಡತ್ತೆ ಹೇಳೋದು ನನ್ನ ಒಂದು ಸಜೆಷನ್ನ.
ನಿಮ್ಗೆ ಇಷ್ಟ ಆದ್ರೆ ಈ ಒಂದು ಟ್ರಿಕ್, ಈ ಒಂದು ಟಿಪ್ಸ್ಗಳು, ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಈ ಒಂದು ಟ್ರಿಕ್ಗಳು ಇಷ್ಟ. ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ಮತ್ತು ಬೆಸ್ಟ್ ಕಂಟೆಂಟ್ನ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಅಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಎಲ್ಲರೂ ಆರಾಮಾಗಿರ್ರಿ ಅಂತ ಹೇಳ್ಕೊತ ವಿಡಿಯೋ ಮುಗಿಸಾಕತ್ನು. ಟಾಟಾ.